ಮಾರ್ನಿಂಗ್ ಫ್ರೆಂಡ್ಸ್, ನಾನು ನಿನ್ನೆ ಪ್ರಮುಖ ಸ್ಥಳಗಳ ಹೆಸರುಗಳನ್ನ ತಿಳಿಸ್ಬೇಕಾದ್ರೆ ಹೇಳಬೇಕಾದ್ರೆ ನೀವು ಆರ್ಟಿಕಲ್ಲು the ಎನ್ನುವುದನ್ನು ಉಪಯೋಗ ಮಾಡಬೇಕಾಗುತ್ತೆ. ಇಂಗ್ಲೀಷಲ್ಲಿ ಪ್ರಮುಖ ಸ್ಥಳಗಳ ಬಗ್ಗೆ ಉಪಯೋಗ ಮಾಡಬೇಕಾದ್ರೆ ನೀವು ದ ಎನ್ನುವ ಆರ್ಟಿಕಲ್ಲು ಉಪಯೋಗ ಮಾಡಬೇಕಾಗುತ್ತೆ ಅಂತ ಹೇಳ್ತಿದ್ದೀನಿ. ನಾನು ನಿನ್ನೆ ನಾಲ್ಕು ಪ್ರಮುಖ ಸ್ಥಳಗಳು ಮತ್ತು ದ ಎನ್ನುವ ಆರ್ಟಿಕಲ್ಸ್ನ ಉಪಯೋಗ ಮಾಡಿಕೊಂಡು ನಿಮಗೆ ಆಗಲೇ ಹೇಳಿದ್ದೀನಿ. ಇವತ್ತು ಐದನೇ ಪ್ರಮುಖ ಸ್ಥಳದಲ್ಲಿ ಐಲ್ಯಾಂಡ್ಸ್ ಅಂತಿದೆ, ಐಲ್ಯಾಂಡ್ಸ್ ಅನ್ಬೇಕು. ಐಲ್ಯಾಂಡು ಸಿಂಗುಲರು, ಐಲ್ಯಾಂಡ್ಸು ಪ್ಲೂರಲ್ಲು. ಇಲ್ಲಿ ತುಂಬ ಜನ ತಪ್ಪು ತಿಳ್ಕೊತೀರ, ಅದು ಐಸ್ಲ್ಯಾಂಡ್ಸ್ ಅಲ್ಲ. ಅದಕ್ಕೆ ಇಂಗ್ಲೀಷಲ್ಲಿ ಐಲ್ಯಾಂಡ್ಸ್ ಅನ್ಬೇಕು, ಕನ್ನಡದಲ್ಲಿ ದ್ವೀಪ ಸಮೂಹಗಳು ಅಂತಾಗುತ್ತೆ. ಭಾರತದಲ್ಲಿ ಪ್ರಮುಖವಾಗಿ ಇರುವ ಐಲ್ಯಾಂಡು ಅದು ಅಂಡಮಾನ್. The Andaman ಅಂದರೆ ಅಂಡಮಾನ್ ದ್ವೀಪ ಸಮೂಹ ಅಂತಾಗುತ್ತೆ. ಸಹಾರಾ ಅಂದರೆ ಸಹಾರಾ ಮರುಭೂಮಿ ಅಂತಾಗುತ್ತೆ. ಪ್ರಮುಖ ಸ್ಥಳಗಳಲ್ಲಿ ಏಳನೇದು ಬೇಸ್ ಅಂದರೆ ಕೊಲ್ಲಿಗಳು ಅಂತಾಗುತ್ತೆ. ಕೊಲ್ಲಿಗಳಲ್ಲಿ ನಮ್ಮ ಭಾರತದ ಪೂರ್ವದಲ್ಲಿ ಇರುವುದು ಬಂಗಾಳ ಕೊಲ್ಲಿ. ಅದಕ್ಕೆ ನಾವು ಇಂಗ್ಲೀಷಲ್ಲಿ ಹೇಳ್ಬೇಕು the bay of Bengal ಅನ್ಬೇಕು. ಮುಂದುವರೆದು ಸ್ಟಾರ್ ಹೋಟೆಲ್ಸ್ ಅಂದರೆ ಸ್ಟಾರ್ ಹೋಟೆಲ್ ಅಂತಾಗುತ್ತೆ. ಅಲ್ಲಿ ಸೌಲಭ್ಯಗಳು ತುಂಬ ಇರುತ್ತವೆ. ಅಲ್ಲಿ ಸ್ಟಾರ್ ಹೋಟೆಲ್ಗಳಲ್ಲಿ ಸೌಲಭ್ಯ ಮತ್ತು ಸಹಕ ಸೌಕರ್ಯಗಳು ತುಂಬ ಇರ್ತವೆ. ಅದಕ್ಕೆ ನಾವು ಹೇಳಬೇಕು ಸ್ಟಾರ್ ಸ್ಟಾರ್ ಹೋಟೆಲ್ಸ್ ಅನ್ನಬೇಕು. ಅಲ್ಲಿ ಫೇಮಸ್ ಆಗಿ ನಮ್ಮ ದೇಶದಲ್ಲಿ ಫೇಮಸ್ ಆಗಿರೋದು the Taj Mahal, ಅದೇ ಕನ್ನಡದಲ್ಲಿ ತಾಜ್ ಮಹಲ್ ಅಂತಾಗುತ್ತೆ. ಮುಂದುವರೆದು ಫೇಮಸ್ ನ್ಯೂಸ್ ಪೇಪರ್ಸ್ ಅಂದರೆ ಪ್ರಸಿದ್ಧ ದಿನಪತ್ರಿಕೆ, ಅದು ನಮ್ಗೆ ಗೊತ್ತಿರಬೇಕು ದ ಹಿಂದೂ ಅಂತಿದೆ. ಹಿಂದೂ ಅಂದರೆ ದಿನಪತ್ರಿಕೆ ಆಗುತ್ತೆ. ದ ಹಿಂದೂ ಅನ್ನೋದು ನ್ಯೂಸ್ ಪೇಪರು, ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಹಿಂದೂ ದಿನಪತ್ರಿಕೆ ಅಂತ ಆಗುತ್ತೆ. ದ ಹಿಂದೂ ಅನ್ನೋದು ದಿನಪತ್ರಿಕೆ ಹೆಸರು. ನಮ್ಮಲ್ಲಿ ಸ ಪ್ರಜಾವಾಣಿ, ಸಂಯುಕ್ತ ಕರ್ನಾಟಕ, ವಿಜಯ ಕರ್ನಾಟಕ ಅಂತ ಇದೆಯಲ್ಲ, ಹಾಗೆ ಇಂಗ್ಲೀಷಲ್ಲಿ ದ ಹಿಂದೂ ಅಂತ ಇದೆ. ಇಲ್ಲಿವರೆಗೂ ನಾನು ಪ್ರಮುಖ ಸ್ಥಳಗಳ ಮುಂದೆ ದ ಎನ್ನುವ ಆರ್ಟಿಕಲ್ಲು ಬರೆಯಲೇಬೇಕಂತ ಹೇಳಿದ್ದೆ. ಆದರೆ ಇನ್ನು ಮುಂದೆ ದ ಎನ್ನುವ ಆರ್ಟಿಕಲ್ಲು ಬರೆಯಲೇಬಾರದು ಅಂತ ಹೇಳ್ತಾ ಇದ್ದೀನಿ. ಅವುಗಳನ್ನು ಮುಂದೆ ನೋಡೋಣ. ಅವುಗಳಂದರೆ ಕಾಂಟಿನೆಂಟ್ಸ್ ಅಂದರೆ ಖಂಡಗಳು, ಕಂಟ್ರೀಸ್ ಅಂದರೆ ದೇಶಗಳು, ಸ್ಟೇಟ್ಸ್ ಅಂದರೆ ರಾಜ್ಯಗಳು, ಡಿಪಾರ್ಟ್ಮೆಂಟ್ಸ್ ಅಂದರೆ ವಿಭಾಗಗಳು. ಇವುಗಳ ಮುಂದೆ ಯಾವುದೇ ಆರ್ಟಿಕಲು ಇರಬಾರ್ದು. ಅಂದರೆ ಎ, ಆ್ಯನು ಮತ್ತು ದ ಅಂತ ಇರಲೇಬಾರ್ದು.
ಇದನ್ನು ನೀವು ದಯವಿಟ್ಟು ನೆನಪಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಪ್ರಾಪರು ನೌನ್ಸ್ ಮುಂದೆ ಎ ಅಥವಾ ಯಾನ್ ಇದ್ದರೆ ಆ ಪ್ರಾಪರು ನೌನು ಇರೋದು ಕಾಮನ್ ನೌನು ಹಾಗೆ ಆಗುತ್ತೆ. ಹಾಗೆ ಎ ಅಥವಾ ಯಾನ್ ಇದ್ದರೆ ಅದಕ್ಕೆ ನಾವು ಹಾಗೆಯೇ ಅಂತ ತಿಳ್ಕೊಬೇಕಾಗುತ್ತೆ. ಅಂದರೆ ಹಾಗೆ ಎಂಬ ಅರ್ಥವೂ ಬರ್ತದೆ. ಅಂದರೆ ಇಂಗ್ಲೀಷಲ್ಲಿ ಲೈಕ್ ಅಂದಾಗುತ್ತೆ. Examples for this is number one is a Karna, ಅಂದರೆ ಅವನು ಅವನು ಕರ್ಣನಂತೆ ಅಂತ ಅರ್ಥ ಆಗುತ್ತೆ. ಸೆಕೆಂಡ್ ಎಕ್ಸಾಂಪಲ್ಲು is is Karna, ಅಂದರೆ ಅವನು ಕರ್ಣ ಅಂತ ಅರ್ಥ ಡೈರೆಕ್ಟ್ ಹೇಳ್ಬೋದು. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ಸಿಗೋಣ, ಅಲ್ಲಿ ಕೂಡ ಇರುವ ಆರ್ಟಿಕಲ್ಸ್ನ ಬಗ್ಗೆ ತಿಳ್ಕೊಳ್ಳೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದ್ರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾಗಲೇ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. My last word is thank you very much.